ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಬೇಕು. ಯಾಕೆಂದರೆ ಕರಿಬೇವಿನ ಗಿಡವನ್ನು ಬೆಳೆಸುವ ಸಂಪೂರ್ಣವಾದ ವಿವರವನ್ನು ಈ ವಿಡಿಯೋದಲ್ಲಿ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ಕರಿಬೇವಿನ ಹೂವು ಬಂದಾಗ ನೀವು ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ಈ ಕರಿಬೇವಿನ ಗಿಡವನ್ನು ಹೇಗೆ ಬೆಳೆಸೋದು ನೋಡೋಣ ಬನ್ನಿ. ನಾವು ಇದನ್ನು ಬೀಜದಿಂದನೂ ಬೆಳೆಸ್ಬೋದು, ಅಂದರೆ ಸಸಿಯನ್ನು ತಂದು ನೆಟ್ಟು ಬೆಳೆಸ್ಬೋದು, ಅಥವಾ ಕಟಿಂಗಿಂದನೂ ಕೂಡ ಇದನ್ನು ಬೆಳೆಸ್ಬೋದು. ನಾನು ಈಗ ನಿಮಗೆ ಮೊದಲಿಗೆ ತೋರಿಸ್ತಾ ಇರೋದು ನರ್ಸರಿಯಿಂದ ತಂದಂತಹ ಈ ಸಸಿಯನ್ನು ನಾವು ಹೇಗೆ ರೀಪಾಟ್ ಮಾಡಿ ಬೆಳೆಸೋದು ಅಂಥೇಳಿ. ಇದು ಬಹಳ ಸರಳವಾದ ವಿಧಾನ, ನೀವು ಏನೂ ಮಾಡಬೇಕಾಗಿಲ್ಲ. ಒಂದು ಮೀಡಿಯಮ್ ಸೈಜ್ ಪಾಟನ್ನು ತಗೊಳ್ಳಿ. ಇದಕ್ಕೆ ನೀವು ಸಾಮಾನ್ಯವಾಗಿ ಉಪಯೋಗಿಸುವಂತಹ ಗಾರ್ಡನ್ ಸಾಯಿಲನ್ನು ಉಪಯೋಗಿಸ್ಬೋದು. ಈ ಗಾರ್ಡನ್ ಸಾಯಿಲ್ ಜೊತೆಯಲ್ಲಿ ನಾನು ಈ ಹಸುವಿನ ಸೆಗಣಿಯ ಗೊಬ್ಬರವನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಹಸುವಿನ ಸೆಗಣಿಗೆ ನಾನು ಜೀವಾಮೃತವನ್ನು ಸೇರಿಸಿ ಇಲ್ಲಿ ನಾನು ಉಪಯೋಗಿಸ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಈ ಬಗ್ಗೆ ತಿಳಿಸಿದ್ದೀನಿ ನಿಮಗೆ. ಆ ವಿಡಿಯೋವನ್ನು ಬೇಕಾದರೆ ರೆಫರ್ ಮಾಡ್ಕೊಳ್ಳಿ. ಅಂದರೆ ಜೀವಾಮೃತವನ್ನು ನಾವು ಹೇಗೆ ತಯಾರು ಮಾಡೋದು ಅಂತೇಳಿ. ಈ ಜೀವಾಮೃತವನ್ನು ಸೇರಿಸಿ ರೆಡಿ ಮಾಡಿರುವಂಥ ಈ ಹಸುವಿನ ಸೆಗಣಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಇದು ತುಂಬ ಒಳ್ಳೆಯ ಗೊಬ್ಬರ ಎಲ್ಲ ಗಿಡಗಳಿಗೆ. ಜೊತೆಯಲ್ಲಿ ನಾನೀಗ ಎರೆಹುಳು ಗೊಬ್ಬರವನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಇದರಿಂದ ಮಣ್ಣಿನ ಫಲವತ್ತತೆ ಇನ್ನೂ ಜಾಸ್ತಿ ಆಗುತ್ತೆ. ಈ ಕರಿಬೇವಿನ ಗಿಡ ಚೆನ್ನಾಗಿ ಬೆಳೆಯೋದಕ್ಕೆ ಇದರಿಂದ ಅನುಕೂಲ ಆಗುತ್ತೆ. ಮಣ್ಣಿನ ಜೊತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದರಲ್ಲಿ ಈ ಕರಿಬೇವಿನ ಸಸಿಯನ್ನು ನೆಟ್ಟರೆ ಆಯಿತು. ಈಗ ಈ ನರ್ಸರಿಯಿಂದ ತಂದಂತಹ ಈ ಸಸಿಯನ್ನು ನಾವು ಕೇರ್ಫುಲ್ಲಾಗಿ ಇದರ ಮೇಲಿರುವಂತಹ ಪ್ಲಾಸ್ಟಿಕ್ ಚೀಲವನ್ನು ಬಿಡಿಸ್ಕೊಳ್ಬೇಕು. ಬೇರಿಗೆ ಯಾವುದೇ ಹಾನಿ ಆಗದಂತೆ ನಾವು ನೋಡ್ಕೊಳ್ಬೇಕು. ನೋಡಿ, ಈ ಚೀಲದಿಂದ ಹೊರಗಡೆ ಈ ಬೇರು ಬಂದಿದೆ. ಈಗ ಇದನ್ನು ತುಂಬ ಕೇರ್ಫುಲ್ಲಾಗಿ ನಾವು ಬಿಡಿಸ್ಕೊಳ್ಬೇಕು, ಬೇರು ಕಟ್ಟಾಗದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನೋಡಿ ಬೇರು ಎಷ್ಟು ಉದ್ದ ಆಗಿದೆ ಅಂತೇಳಿ. ಇದನ್ನು ಸೇಫಾಗಿ ಈ ಪಾಟಲ್ಲಿ ಹೀಗೆ ನೆಟ್ಬಿಡೋಣ. ನಂತರ ಇದಕ್ಕೆ ನೀರನ್ನು ಹಾಕಿದರೆ ಆಯಿತು. ಸ್ವಲ್ಪ ನೀರನ್ನು ಹಾಕಿ ಸ್ಟಾರ್ಟಿಂಗಲ್ಲಿ.
ನಂತರ ಪ್ರತಿದಿನ ಮಣ್ಣನ್ನು ನೋಡ್ಕೊಂಡ್ಬಿಟ್ಟು, ಅಂತಂದರೆ ಮಣ್ಣಲ್ಲಿ ನೀರು ನಿಲ್ಲದೇ ಇರೋ ಹಾಗೆ ನೀವು ನೀರನ್ನು ಇದಕ್ಕೆ ಹಾಕ್ತಾ ಇರಬೇಕು. ಸುಮಾರು 15 ದಿನಗಳಲ್ಲೇ ಈ ಸಸಿ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಹೊಸ ವಾತಾವರಣಕ್ಕೆ ಇದು ಅಡ್ಜಸ್ಟ್ ಆಗಬೇಕು, ನಂತರ ಚಿಗುರೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ನೋಡಿ, ನಾನು ತೋರಿಸ್ತಾ ಇರೋದು, ಇದು ನಾನು ಹಾಕಿಬಿಟ್ಟು ಒಂದು 3ರಿಂದ 4 ತಿಂಗಳಾಗಿದೆ. ನಂತರ ಇದು ದೊಡ್ಡ ಸಸಿಯಾಗಿ ಬೆಳೆದಿದೆ. ಇದು ತುಂಬ ಉದ್ದವಾಗಿ ಬೆಳೆದಿದೆ ಅಂತ ಅಂದಾಗ ಪ್ರೂನಿಂಗ್ ಮಾಡೋದು ತುಂಬಾ ಮುಖ್ಯ. ನೋಡಿ, ಕಾಂಡ ತುಂಬಾ ಉದ್ದವಾಗಿ ಬೆಳೀತಾ ಇದೆ. ಈ ಹಂತದಲ್ಲಿ ನೀವು ಇದನ್ನು ಪ್ರೂನಿಂಗ್ ಮಾಡೋದು ಬಹಳನೇ ಒಳ್ಳೆಯದು. ಇಲ್ಲ ಅಂತಂದರೆ ಗಿಡಕ್ಕೆ ಸಿಗುವ ಪೋಷಕಾಂಶಗಳೆಲ್ಲ ಗಿಡದ ಎತ್ತರಕ್ಕೆ ಬೆಳೆಯೋದಕ್ಕೆ ಖರ್ಚಾಗ್ಬಿಡುತ್ತೆ. ಇದರಿಂದ ಗಿಡದಲ್ಲಿ ಸಾಕಷ್ಟು ಎಲೆಗಳು ಬರೋದಿಲ್ಲ. ಆದ್ದರಿಂದ ಗಿಡವನ್ನು ಆಗಾಗ ನೀವು ಪ್ರೂನ್ ಮಾಡ್ತಾನೆ ಇರಬೇಕಾಗತ್ತೆ. ಫೆಬ್ರವರಿಯಿಂದ ಏಪ್ರಿಲ್ವರೆಗೆ ಹಾಗೂ ಮಳೆಗಾಲದಲ್ಲಿ ಗಿಡವನ್ನು ನೀವು ಪ್ರೂನ್ ಮಾಡೋದು ಒಳ್ಳೆಯದು. ಈ ಕರಿಬೇವಿನ ಗಿಡಕ್ಕೆ ಸಾಕಷ್ಟು ಬಿಸಿಲಿನ ಅವಶ್ಯಕತೆ ಇರುತ್ತೆ. ಸಾಕಷ್ಟು ಪ್ರಮಾಣದಲ್ಲಿ ಅಂತಂದರೆ ದಿನಪೂರ್ತಿ ಬಿಸಿಲು ಸಿಕ್ಕರೆ ಕರಿಬೇವಿನ ಗಿಡದಲ್ಲಿ ಹೊಸ ಹಸಿರು ಎಲೆಗಳು ಬರೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಬಿಸಿಲಿನ ಪ್ರಮಾಣ ಹೆಚ್ಚಾದರೆ ಗಿಡದ ಎಲೆಗಳು ಒಣಗೋ ಸಾಧ್ಯತೆ ಕೂಡ ಇದೆ. ಸಾಮಾನ್ಯವಾಗಿ ಮೇ ಜೂನಲ್ಲಿ 40 ಡಿಗ್ರಿಗಿಂತ ಹೆಚ್ಚಿನ ಉಷ್ಣಾಂಶ ಏನಾದ್ರು ಇದ್ದರೆ ಈ ಗಿಡಗಳಿಗೆ ತುಂಬ ತೊಂದರೆ ಉಂಟಾಗುತ್ತೆ. ಇಂಥ ಸಮಯದಲ್ಲಿ ಇವುಗಳಿಗೆ ಮುಂಜಾನೆ ಮತ್ತು ಸಂಜೆಯ ಬಿಸಿಲು ಸಿಕ್ಕರೆ ಸಾಕಾಗತ್ತೆ. ಮಳೆಗಾಲದಲ್ಲಿ ಗಿಡಕ್ಕೆ ಮಳೆಯ ನೀರು ಸಿಗೋ ಹಾಗೆ ನೋಡ್ಕೊಳ್ಳಿ. ಮಳೆ ನೀರು ನೇರವಾಗಿ ಗಿಡಕ್ಕೆ ಬೀಳದೇ ಇದ್ದರೆ ಇದನ್ನು ನೀವು ಇನ್ನೊಂದು ಪಾತ್ರೆಯಲ್ಲಿ ಹಿಡಿದಿಟ್ಟು ನಂತರ ಗಿಡಕ್ಕೆ ಹಾಕೋದು ತುಂಬಾ ಒಳ್ಳೆಯದು. ಇದರಿಂದ ಎಲೆಗಳು ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂತಂದರೆ ಮಳೆ ನೀರಿನಲ್ಲಿ ನೈಟ್ರೋಜನ್ ಅಂಶ ಅಧಿಕವಾಗಿರುತ್ತೆ. ಇದರಿಂದಾಗಿ ಗಿಡದ ಎಲೆಗಳು ಹಸಿರಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಈ ಕರಿಬೇವಿನ ಗಿಡವನ್ನು ಕಟ್ಟಿಂಗಿಂದ ಬೆಳೆಸ್ಬೋದು ಅಥವಾ ಬೀಜದಿಂದ ಕೂಡ ಬೆಳೆಸ್ಬೋದು. ಸಾಮಾನ್ಯವಾಗಿ ಮಾರ್ಚ್ ತಿಂಗಳಲ್ಲಿ ಇದು ಹೂ ಬಿಡಲಿಕ್ಕೆ ಪ್ರಾರಂಭ ಆಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋದು ನಮ್ಮ ಕರಿಬೇವಿನ ಗಿಡ ಯಾವ ರೀತಿ ಹೂಗಳನ್ನು ಬಿಟ್ಟಿದೆ ಅಂತೇಳಿ. ಒಂದು ವೇಳೆ ನಿಮಗೆ ಗಿಡದಲ್ಲಿ ಎಲೆಗಳು ಹೆಚ್ಚು ಬೇಕು ಅಂತ ಅನ್ನೋದಾದರೆ ಈ ಬೀಜಗಳನ್ನು ನೀವು ಕಟ್ ಮಾಡಿ ತೆಗಿಬೇಕಾಗತ್ತೆ. ಇಲ್ಲ ಈ ಬೀಜಗಳಿಂದ ನೀವು ಹೊಸ ಗಿಡವನ್ನು ನೆಡಬೇಕು ಅಂತ ಅನ್ನೋದಾದರೆ ಈ ಬೀಜಗಳನ್ನು ಬಲಿಯೋದಕ್ಕೆ ಹಾಗೆ ಬಿಡಬೇಕಾಗತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಕಪ್ಪು ಬಣ್ಣಕ್ಕೆ ತಿರುಗಿದೆಯಲ್ಲ, ಈಗ ಇವು ಚೆನ್ನಾಗಿ ಬಲ್ತಿರ್ತವೆ. ಈ ಬೀಜಗಳಿಂದ ನೀವು ಹೊಸ ಗಿಡವನ್ನು ಬೆಳೆಸ್ಬೋದು. ಈಗ ಗಿಡ ಬೆಳೆಯೋದಕ್ಕೆ ಪ್ರಾರಂಭ ಆದಾಗ ನಾವು ಯಾವ ಗೊಬ್ಬರವನ್ನು ಸಾಮಾನ್ಯವಾಗಿ ಉಪಯೋಗಿಸ್ಬೋದು ಅನ್ನೋದಾದರೆ, ನೀವು ಸಾಮಾನ್ಯವಾಗಿ ಮನೆಯಲ್ಲಿ ಅಕ್ಕಿ ತೊಳೆದ ನಂತರ ಬರುವಂಥ ನೀರನ್ನು ಇದಕ್ಕೆ ಹಾಕೋದು ತುಂಬಾ ಒಳ್ಳೆಯದು. ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಇದರ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಈ ಅಕ್ಕಿಯನ್ನು ತೊಳೆದಂತಹ ನೀರನ್ನು ನೀವು 15 ದಿನಗಳಿಗೆ ಒಮ್ಮೆ ಹಾಕಿದರೂ ಸಾಕು, ಇಲ್ಲ ವಾರಕ್ಕೊಮ್ಮೆ ಹಾಕ್ತಾಯಿದ್ರೂ ತುಂಬಾ ಒಳ್ಳೆಯದು. ಇನ್ನೊಂದು ಲಿಕ್ವಿಡ್ ಗೊಬ್ಬರ ನೀವು ಕರಿಬೇವಿಗೆ ಉಪಯೋಗಿಸೋದು ಅಂತಂದರೆ ಈ ಬಟರ್ ಮಿಲ್ಕ್ ಅಥವಾ ಮಜ್ಜಿಗೆಯನ್ನು ಬೇಕಿದ್ದರೂ ಇದಕ್ಕೆ ಉಪಯೋಗಿಸ್ಬೋದು.
ಇದರಿಂದ ಗಿಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೀವು ಆಗಾಗ್ಗೆ ಇದನ್ನು ಹಾಕ್ತಾ ಇರಿ, ಕರಿಬೇವಿನ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈಗ ಈ ಕರಿಬೇವಿನ ಗಿಡಕ್ಕೆ ಈ ಮೊಸರನ್ನ ನಾವು ಫರ್ಟಿಲೈಸರ್ ಮತ್ತು ಕೀಟನಾಶಕವಾಗಿ ಹೇಗೆ ಉಪಯೋಗಿಸೋದು ನೋಡೋಣ ಬನ್ನಿ. ಇದಕ್ಕೆ ನೀವು ಒಂದು ವಾರದಷ್ಟು ಹಳೆಯದಾದ ಮೊಸರನ್ನು ತಗೊಳ್ಬೇಕು. ಇದು ಕರಿಬೇವಿನ ಗಿಡಕ್ಕೆ ಫರ್ಟಿಲೈಸರ್ ಆಗಿ ಜೊತೆಗೆ ಕೀಟನಾಶಕವಾಗಿ ಕೂಡ ವರ್ಕ್ ಮಾಡುತ್ತೆ. ಈಗ ನೀವು ಏನು ಮಾಡಬೇಕು ಅಂತಂದರೆ ಸುಮಾರು 2 ಲೀಟರ್ನಷ್ಟು ನೀರನ್ನು ತಗೊಳ್ಬೇಕು. ಇದಕ್ಕೆ 1 ಸ್ಪೂನ್ನಷ್ಟು ಈ ಮೊಸರನ್ನು ಹಾಕಬೇಕು. ಇದನ್ನು ಹಾಕಿ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನೀವು 3-4 ದಿವಸಗಳವರೆಗೆ ಹಾಗೆ ಡಿಕಂಪೋಸ್ ಆಗಲಿಕ್ಕೆ ಬಿಟ್ಟರೆ ಒಳ್ಳೆಯದು. ಇಲ್ಲಾಂದರೆ ಹಾಗೆ ಡೈರೆಕ್ಟಾಗಿ ಕೂಡ ಉಪಯೋಗಿಸ್ಬೋದು. ಈ ಲಿಕ್ವಿಡನ್ನು ಸ್ಪ್ರೇಯರ್ಗೆ ಹಾಕ್ಕೊಂಡು ಈ ಕರಿಬೇವಿನ ಗಿಡಕ್ಕೆ ಸ್ಪ್ರೇ ಮಾಡಬೇಕು. ಜೊತೆಯಲ್ಲಿ ಈಗ ನಾವು ತಯಾರು ಮಾಡಿ ಇಟ್ಕೊಂಡಂತಹ ಈ ಲಿಕ್ವಿಡನ್ನು ಸುಮಾರು 200 ml ಅಷ್ಟು ಇದಕ್ಕೆ ಆ್ಯಡ್ ಮಾಡಬೇಕು. ಈ ಲಿಕ್ವಿಡ್ನಲ್ಲಿ ತುಂಬ ನೈಟ್ರೋಜನ್ ಇರುತ್ತೆ. ಇದರಿಂದ ಈ ಕರಿಬೇವಿನ ಎಲೆಗಳು ತುಂಬ ಚೆನ್ನಾಗಿ ಬೆಳೀತವೆ. ಇದನ್ನು ನೀವು 3-4 ದಿನಗಳಿಗೆ ಒಮ್ಮೆ ಈ ಕರಿಬೇವಿನ ಗಿಡಕ್ಕೆ ಹಾಕಬಹುದು. ಜೊತೆಗೆ ಇದೇ ಲಿಕ್ವಿಡನ್ನು ನೀವು ಸ್ಪ್ರೇಯರಲ್ಲಿ ಹಾಕ್ಕೊಂಡ್ಬಿಟ್ಟು ಈ ಎಲ್ಲ ಎಲೆಗಳಿಗೆ ಸ್ಪ್ರೇ ಮಾಡಬೇಕು. ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಇದನ್ನು ಕೂಡ ನೀವು 3-4 ದಿನಗಳಿಗೆ ಒಮ್ಮೆ ರಿಪೀಟ್ ಮಾಡಬೇಕು. ಇದರಿಂದ ನಿಮ್ಮ ಗಿಡಕ್ಕೆ ಒಳ್ಳೆಯ ಪೋಷಕಾಂಶಗಳು ಸಿಗೋದ್ರ ಜೊತೆಯಲ್ಲಿ ಈ ಕೀಟನಾಶಕ ಕೂಡ ನಿಮ್ಮ ಗಿಡಕ್ಕೆ ಸಿಗತ್ತೆ. ಈ ಮೆಥಡನ್ನು ಫಾಲೋ ಮಾಡಿ ನೀವು ನಿಮ್ಮ ಕರಿಬೇವಿನ ಗಿಡವನ್ನು ತುಂಬ ಚೆನ್ನಾಗಿ ದಟ್ಟವಾಗಿ ಬೆಳ್ಕೊಳ್ಬಹುದು. ಈ ಕರಿಬೇವಿನ ಗಿಡಕ್ಕೆ ಸಾಮಾನ್ಯವಾಗಿ ಬರುವಂತಹ ರೋಗ ಅಂತಂದರೆ ಬ್ಲ್ಯಾಕ್ ಸ್ಪಾಟ್ ಡಿಸೀಸ್. ಇದನ್ನು ಕಪ್ಪು ಚುಕ್ಕೆ ರೋಗ ಅಂತ ಕೂಡ ಕರೀತಾರೆ. ಇದು ಬರೋದು ಒಂದು ಫಂಗಸ್ನಿಂದ, ಬ್ಲ್ಯಾಕ್ ಸ್ಪಾಟ್ ಫಂಗಸ್ ಅಂತ. ಇದು ಸಾಮಾನ್ಯವಾಗಿ ಸ್ಪ್ರಿಂಗ್ ಸೀಸನ್ನಲ್ಲಿ ಬರುತ್ತೆ. ಯಾವಾಗ ನಮ್ಮ ವಾತಾವರಣದ ಉಷ್ಣಾಂಶ 29 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ, ಆಗ ಇದು ಅಟ್ಯಾಕ್ ಮಾಡುತ್ತೆ. ಇದು ಪಿನ್ ಹೆಡ್ ಸೈಜ್ ಅಂತಂದರೆ ಒಂದು ಗುಂಡು ಪಿನ್ನಿನ ತಲೆ ಏನಿರುತ್ತೆ ಆ ಸೈಜಲ್ಲಿರುತ್ತೆ ಮತ್ತು ಅದೇ ಆಕಾರದಲ್ಲಿರುತ್ತೆ. ಈ ಬ್ಲಾಕ್ ಸ್ಪಾಟ್ಗಳು ಬೆಳೀತಾ ಹೋಗ್ತವೆ ಮತ್ತು ಈ ಬ್ಲಾಕ್ ಸ್ಪಾಟ್ನ ಸುತ್ತ ಎಲ್ಲೋ ರಿಂಗ್ ಒಂದು ಕಾಣಿಸ್ಕೊಳ್ಳುತ್ತೆ. ಹಾಗೂ ಪೂರ್ಣ ಈ ಎಲೆ ಏನಿದೆ ಅದು ಹಳದಿ ಬಣ್ಣಕ್ಕೆ ತಿರುಗಿಬಿಟ್ಟು ನಂತರ ಉದುರು ಬೀಳುತ್ತೆ. ಇವು ಎಲೆಗಳ ಹಿಂಭಾಗದಲ್ಲಿ ಬ್ಲಾಕ್ ಸ್ಪಾಟ್ಗಳು ಇರ್ತವೆ. ನಿಮಗೆ ತಕ್ಷಣ ನೋಡಿದಾಗ ಇದು ಕಣ್ಣಿಗೆ ಕಾಣಲಿಕ್ಕಿಲ್ಲ. ನೀವೇನು ಮಾಡಬೇಕು, ಪ್ರತಿ ದಿವಸ ಈ ಎಲೆಯ ಹಿಂಭಾಗವನ್ನು ತಿರುಗಿಸಿ ನೋಡಬೇಕಾಗತ್ತೆ. ಹಿಂಭಾಗದಲ್ಲಿ ಈ ಸ್ಪೋರ್ಸ್ಗಳು ಅಂಟ್ಕೊಂಡಿರ್ತವೆ. ಯಾವ್ಯಾವ ಎಲೆಗೆ ಎಷ್ಟೆಷ್ಟಾಗಿದೆ ಅನ್ನೋದನ್ನು ಗುರುತಿಸಬೇಕಾಗತ್ತೆ. ಫಂಗಸ್ ತುಂಬಾ ಬೆಳೆದಿದ್ದರೆ ಇಂತಹ ಎಲೆಗಳನ್ನು ನೀವು ಕಿತ್ಬಿಡೋದೇ ಒಳ್ಳೆಯದು. ಜೊತೆಗೆ ಗಿಡದ ಬುಡಭಾಗವನ್ನು ನೀವು ಪರಿಶೀಲನೆ ಮಾಡಬೇಕು. ಇಂತಹ ಎಲ್ಲ ಎಲೆಗಳನ್ನು ನೀವು ಬೆಂಕಿ ಹಾಕಿ ಸುಡಬೇಕು. ಜೊತೆಗೆ ನೀವು ಈ ಗಾರ್ಡನಿಂಗ್ ಮಾಡುವಾಗ ಈ ಗಿಡದ ಹತ್ರ ಯಾವ್ಯಾವ ಟೂಲ್ಸನ್ನು ಉಪಯೋಗಿಸಿರ್ತೀರಿ ಅಂತಂದರೆ ಗಿಡವನ್ನು ಕಟ್ ಮಾಡೋದಕ್ಕೆ ಉಪಯೋಗಿಸುವಂಥ ಕತ್ತರಿ ಇರ್ಬೋದು, ಅಥವಾ ಮಣ್ಣನ್ನು ಕೆದರೋದಕ್ಕೆ ಉಪಯೋಗಿಸಿರುವಂಥ ಕರಣಿ ಅಥವಾ ಸ್ಕ್ರೂ ಡ್ರೈವರ್ ಇನ್ನೇನೇ ಇರ್ಬೋದು. ಇವೆಲ್ಲವನ್ನು ನಾವು ಚೆನ್ನಾಗಿ ವಾಶ್ ಮಾಡಬೇಕು. ಈಗ ಈ ಕಪ್ಪು ಚುಕ್ಕೆ ರೋಗವನ್ನು ತಡೆಯೋದಕ್ಕೆ ನಾವು ಕೀಟನಾಶಕವನ್ನು ಹೇಗೆ ತಯಾರು ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ನಿಮಗೆ ಬೇಕಾಗಿರೋದು ಒಂದು ನೀಮ್ ಆಯಿಲ್ ಅಂತಂದರೆ ಬೇವಿನ ಎಣ್ಣೆ. ಇದನ್ನು ನಾವು ಎಫೆಕ್ಟಿವ್ ಗಾರ್ಡನ್ ಫಂಗಿಸೈಡ್ ಅಂತಲೇ ಕರಿತೀವಿ. ಈ ಫಂಗಸನ್ನು ತಡೆಯೋದಕ್ಕೆ ತುಂಬ ಉಪಯೋಗಕ್ಕೆ ಬರುತ್ತೆ. 1 ಲೀಟರ್ ನೀರಿಗೆ ನಾವು 1 ಚಮಚ ಬೇವಿನ ಎಣ್ಣೆಯನ್ನು ಈಗ ಹಾಕ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾವನ್ನು ಇದಕ್ಕೆ ಹಾಕ್ತಾ ಇದ್ದೀನಿ.
ಇದಕ್ಕೆ ಒಂದು 10 ಡ್ರಾಪ್ಸಷ್ಟು ಸೋಪ್ ವಾಟರ್ ಅಥವಾ ನೀವು ಯಾವ್ದಾದ್ರು ಹ್ಯಾಂಡ್ ವಾಶ್ ಯೂಸ್ ಮಾಡ್ತಾ ಇದ್ದರೆ ಅದನ್ನು ಹಾಕ್ಬೋದು. ಇದನ್ನು ಒಂದು ಸ್ಪ್ರೇಯರ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಇದನ್ನು ಚೆನ್ನಾಗಿ ನೀವು ಶೇಕ್ ಮಾಡಬೇಕು. ನಂತರ ಪೂರ್ತಿ ಗಿಡಕ್ಕೆ ಚೆನ್ನಾಗಿ ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಈ ಫಂಗಸ್ ಸ್ಪೋರ್ಸ್ ಏನಿದೆ ಅವುಗಳಿಗೆ ಉಸಿರಾಡಲಿಕ್ಕೆ ಆಗೋದಿಲ್ಲ, ಅಲ್ಲೇ ಅವು ಸತ್ತೋಗ್ತವೆ. ಜೊತೆಗೆ ಬೇರೆ ಎಲೆಗಳಿಗೂ ಕೂಡ ಇದು ಸ್ಪ್ರೆಡ್ ಆಗೋದಿಲ್ಲ. ಸ್ನೇಹಿತರೆ, ಕೆಲವೊಮ್ಮೆ ಬೇರೆ ಬೇರೆ ರೀತಿಯ ತೊಂದರೆಗಳನ್ನು ಸಹ ನಾವು ಎದುರಿಸಬೇಕಾಗತ್ತೆ. ನೋಡಿ, ನಮ್ಮ ಈ ಕರಿಬೇವಿನ ಗಿಡದಲ್ಲಿ ಎಲೆಗಳೇ ಮಾಯ ಆಗಿಬಿಟ್ಟಿದ್ದಾವೆ. ಇಂತಹ ಸಂದರ್ಭದಲ್ಲಿ ನೀವು ಗಿಡವನ್ನು ಸರಿಯಾಗಿ ಗಮನಿಸಬೇಕು. ಎಲ್ಲೋ ಒಂದು ಕಡೆ ಈ ಎಲೆಗಳನ್ನು ತಿಂದಿರುವಂಥ ಕೀಟ ನಿಮಗೆ ಸಿಕ್ಕೇ ಸಿಗತ್ತೆ. ಅದನ್ನು ಹಿಡಿದು ನಾಶ ಮಾಡೋದು ಒಂದೇ ನಿಮಗೆ ದಾರಿ. ನೋಡಿ, ಇಲ್ಲಿ ಅಡಗಿಕೊಂಡು ಕುತ್ಕೊಂಡಿದೆ ಈ ಎಲೆಗಳನ್ನು ತಿಂದಿರುವಂಥ ಕೀಟ. ಇದು ಗಿಡದಲ್ಲಿನ ಎಲ್ಲ ಎಲೆಗಳನ್ನು ಬೇಕಾದರೂ ತಿಂದು ಹಾಕ್ಬಿಡುತ್ತೆ. ಆದ್ದರಿಂದ ನೀವು ಇದನ್ನು ಹುಡುಕಿ ನಾಶ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕರಿಬೇವಿನ ಗಿಡವನ್ನು ನಾವು ಹೇಗೆ ಬೆಳೆಸ್ಬೋದು ಮತ್ತು ಇದರ ರೋಗವನ್ನು ನಾವು ಹೇಗೆ ತಡೆಗಟ್ಟಬಹುದು ಅನ್ನೋದನ್ನು ನಿಮಗೆ ತಿಳಿಸೋದಕ್ಕೆ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.